ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ, ಈಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಮಯ ಬಂದು ಮಧ್ಯಾಹ್ನ ಒಂದು ಎರಡು ಕಾಲಾಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತೇನಪ್ಪ ಅಂದರೆ ಕರೆಂಟ್ ಬಂದಿದೆ, ನಮ್ಮ ತೋಟಕ್ಕೆ ನೀರು ಹಾಯಿಸ್ಬೇಕು. ಅದಕ್ಕೋಸ್ಕರ ಇವತ್ತು ತೋಟಕ್ಕೆ ನೀರು ಹಾಯ್ಸೋಕ್ಕೆ ಬಂದಿದ್ದೀನಿ. ಇನ್ನೂ ಸ್ವಲ್ಪ ಲೇಟಾಗಿ ಬರ್ತಾಯಿದ್ದೆ, ಆದರೆ ಕರೆಂಟು ನಮಗೋಸ್ಕರ ವೆಯ್ಟಿಂಗ್ ಮಾಡೋದಿಲ್ಲ. ಅವ್ರು ಕೊಡೋದೇ ಮೂರು ಮುಕ್ಕಾಲು ಕವರ್ ಮೂರು ಮುಕ್ಕಾಲು ಅವರ್ ಕರೆಂಟು. ಅದರಲ್ಲಿ ನಾವು ತೋಟಕ್ಕೆ ನೀರು ಹಾಯಿಸ್ಬೇಕು, ಇಲ್ಲಾಂದರೆ ಸುಮ್ಮನೆ ಕುತ್ಕೋಬೇಕಾಗುತ್ತೆ. ಓಕೆ ಬನ್ನಿ, ಇವಾಗ ಟೈಮ್ ವೇಸ್ಟ್ ಮಾಡೋದು ಬೇಡ. ಫಸ್ಟ್ನೇದಾಗಿ ಮೋಟ್ರನ್ನ ಆನ್ ಮಾಡಿಬಿಡೋಣ. ಸಂಪದು ಗ್ರೀನ್ ಬಟನ್ನು ಗ್ರೀನ್ ಆಗಿ ಒತ್ತಿ. ಓಕೆ, ಒತ್ತಿದಾಯ್ತು. ಇನ್ನು ಎಷ್ಟು ಸಂಪ ತಗೋಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ತೋಟಕ್ಕೆ ನೀರು ಬಿಟ್ಕೋಬೇಕು. ಇನ್ನು ಮಿಕ್ಕಿದ್ದು ವಾಪಸ್ಸು ಸಂಪಿಗೆ ಬಿಡ್ತಾ ಇರಬೇಕು. ಓಕೆ ಬನ್ನಿ, ಇವತ್ತು ನಮ್ಮ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳು ಮಾಡಬೇಕು ಅನ್ಸುತ್ತೆ. ಆದರೆ ನೋಡೋರು ಯಾರು ಕೂಡ ಲೈಕೇ ಮಾಡೋದಿಲ್ಲ ಕಣ್ರಿ, ದಯವಿಟ್ಟು ನೀವಾದರೂ ಮಾಡಿ. ಓಕೆ, ಇವಾಗ ಎಲ್ಲ ತೋಟಕ್ಕೆ ನೀರು ಓಡ್ತಾ ಇದೆ, ಎಲ್ಲ ಸಂಪಿಗೆ ನೀರು ಓಡ್ತಾ ಇದೆ. ಇವಾಗ ಬಂದು ಏನು ಮಾಡಬೇಕು, ನೆಕ್ಸ್ಟು ಗೇಟ್ ವಾಲ್ನ ಸ್ವಲ್ಪ ಬಂದ್ ಮಾಡಬೇಕು. ಈ ಕಡೆ ಬಂದ್ ಮಾಡ್ತಿದ್ರೆ ಆ ಕಡೆ ಸಣ್ಣ ಆಗ್ತಾ ಇರುತ್ತೆ. ಅರ್ಧ ನೀರು ತೋಟಕ್ಕೆ ಬಿಡಬೇಕು, ಅರ್ಧ ನೀರು ಸಂಪಿಗೆ ಬಿಡಬೇಕು. ಓಕೆ, ಒಂದು ಮುಕ್ಕಾಲು ನೀರು ತೋಟ ಕೊಡ್ತೈತೆ, ಇನ್ನೊಂದು ಕಾಲು ಭಾಗ ಬಂದು ಸಂಪಿಗೆ ರಿಟರ್ನ್ ಓಡ್ತಾ ಇದೆ. ಇವಾಗ ನೆಕ್ಸ್ಟ್ ಸ್ಟೆಪ್ ನೆಕ್ಸ್ಟ್ ಏನು ಮಾಡಬೇಕು, ತೋಟದಲ್ಲಿ ಒಂದ್ಸರಿ ಡ್ರಿಪ್ ವೈರ್ಗಳೆಲ್ಲ ಚೆಕ್ ಮಾಡ್ಕೊಬರೋಣ. ಇದು ದೂರದಕ್ಕೆ ಸೊರಂಗ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ. ಓಕೆ, ತೋಟ ಕಡೆ ಬಂದಿದ್ದಾಯಿತು. ಬೆಳಗ್ಗೆ ಬಂದು ಎಲ್ಲ ಹೊಸ ಸಿಂಪ್ಲೇರ್ಗಳನ್ನ ಹಾಕಿದ್ದು, ಅಂದರೆ ಹಳೆ ಸಿಂಪ್ಲೇರ್ಗಳೆಲ್ಲ ಸ್ಟ್ರಿಕ್ ಹೊಡಿತಾ ಇತ್ತು ಜಾಸ್ತಿ, ಅದಕ್ಕೋಸ್ಕರ ಎಲ್ಲ ಹೊಸ ಸಿಂಪ್ಲೇರ್ಗಳು ಹಾಕೊಂಡು ಬಂದ್ರಿ. ಇವಾಗ ತುಂಬ ಚೆನ್ನಾಗಿ ಓಡ್ತಾ ಇದೆ. ಇದ್ಯಾಕಪ್ಪ ನೀರು ಸರಿಯಾಗಿ ಬರ್ತಿಲ್ಲ, ಒಂದು ನಿಮಿಷ ಇರಿ, ಚೆಕ್ ಮಾಡಿಬಿಡ್ತೀನಿ. ಓಕೆ, ಸರಿ ಮಾಡಿದೆ, ಇನ್ನು ಓಡ್ತಾ ಇದೆ. ಬನ್ನಿ, ಹಾಗೆ ತೋಟ ಎಲ್ಲ ಒಂದು ರೌಂಡ್ ಬರ್ಬೇಕು. ಇವಾಗ ಯಾವುದ್ಯಾವ್ದು ಓಡ್ತಾ ಇದೆ, ಯಾವುದ್ಯಾವ್ದಿಲ್ಲ ಎಲ್ಲ ಕಂಪ್ಲೀಟಾಗಿ ಚೆಕ್ ಮಾಡ್ಕೊ ಬರಬೇಕು. ಚೆಕ್ ಮಾಡಿಲ್ಲ ಅಂದರೆ ಎಲ್ಲ ಸ್ಟ್ರೆಕ್ ಹೊಡಿಯುತ್ತೆ. ಒಂದೊಂದು ಜಾಗದಲ್ಲಿ ನೀರೇ ಓಡೋದಿಲ್ಲ, ಒಂದೊಂದು ಗುಣಿಗೆ ನೀರೇ ಓಡೋದಿಲ್ಲ. ಅದಕ್ಕಾಗಿ ಒಂದು ಸರಿ ಚೆಕ್ ಮಾಡ್ಕೊಂಬಿಟ್ರೆ ಬೆಸ್ಟಾಗಿರುತ್ತೆ ಕಣ್ರಿ.
ಓಕೆ, ಹೊಸ ಸಿಂಪ್ಲರ್ಗಳು ಹಾಕಿರೋದು, ಯಾವುದು ಕೂಡ ಸ್ಟಿಕ್ ಹೊಡೆಯೋದಿಲ್ಲ. ಯಾವುದಕ್ಕೋ ನಾವು ಒಂದು ಸ್ವಲ್ಪ ಡೌಟು, ಅದಕ್ಕೆ ನಮ್ಮ ಸೇಫ್ಟಿಗೆ ನಾವು ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು ಅಲ್ವಾ? ಹಾಗಾಗಿ ಚೆಕ್ ಮಾಡೋಣ. ಸುಮ್ಮನೆ ದೂರದಿಂದ ನೋಡಿದ್ರೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ನೆಂದಿದ್ದಾವೆ ಎಲ್ಲೆಲ್ಲಿಲ್ಲ ಅಂತ ಗೊತ್ತಾಗ್ತಾ ಆಯ್ತಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೆಂದೋಗಿರೋದು, ಮಣ್ಣು ನೆಂದಿರೋದು ನೆಂದಿರೋ ಇರೋದು, ಇದು ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಏನಂದರೆ ಡೈಲಿ ನೀರು ಬಿಡಬೇಕು ಇವಾಗ ನಾವು. ಯಾಕಪ್ಪ ಅಂತ ಹೇಳಿದ್ರೆ ಆಗಲ್ ಗಿಡ ಇನ್ನೂ ಸಣ್ಣ ಗಿಡಗಳು ಅಂಟು ಚೆನ್ನಾಗಿ ತೇರ್ಗಡೆ ಆಗಿ ಬೊಮ್ಮೆ ಗಿಡ ಆಗೋವರೆಗೂ ಕೂಡ ನಾವು ತ್ಯಾಮದ ಮೇಲೆ ತ್ಯಾಮ ಮಾಡ್ತಾ ಇರಬೇಕು. ಇಲ್ಲಾಂದರೆ ಒಂದಿನ ಯಾಮಾರಿದ್ದೀರೋ ಅಂದರೆ ಆಗಲ್ ಗಿಡ ಸ್ವಲ್ಪ ಬಾಡ್ಕೊಳೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಡೈಲಿ ಒಂದು ಸ್ವಲ್ಪ ಸ್ವಲ್ಪ ಹೊತ್ತಾದರೂ ಒಂದು ಅರ್ಧ ಅರ್ಧ ಗಂಟೆ ಆದರೂ ನಾವು ನೀರು ಬಿಡಲೇಬೇಕು. ಅದಾದಮೇಲೆ ಎರಡು ದಿನಕ್ಕೆ ಮೂರು ದಿನಕ್ಕೆ ನೀರು ಬಿಟ್ಟರು ನಡೀತೈತೆ ಆಗಲ್ ಗಿಡಕ್ಕೆ. ಸ್ವಲ್ಪ ಅಂಟು ತೇರ್ಗಡೆ ಆಗೋವರೆಗೂ ನಾವು ಸ್ವಲ್ಪ ಮೇಂಟೈನ್ ಮಾಡಬೇಕು. ಅಂದರೆ ಎಳೆ ಮಕ್ಕಳನ್ನ ಹೇಗೆ ಸಾಕ್ತೀವಿ, ಆಗ್ತಾನೆ ಹುಟ್ಟಿರೋ ಮಕ್ಕಳನ್ನ ಎಷ್ಟು ಜೋಪಾನ ಸಾಕ್ತೀವಿ ಅದೇ ರೀತಿಯಾಗಿ ಸಾಕಬೇಕು ಕಣ್ರಿ. ಇನ್ನು ದೊಡ್ಡವಾಗ್ತಾ ಆಗ್ತಾವೆ ಯಾವ ರೀತಿಯಾಗಿ ಆಯ್ಕೊಂಡು ತಿನ್ನಕ್ಕೆ ಬಿಟ್ಬಿಡ್ತೀವಿ ಮಕ್ಕಳನ್ನ, ಅದೇ ರೀತಿಯಾಗಿ ಆಮೇಲೆ ಬಿಟ್ರು ಏನು ನೋ ಪ್ರಾಬ್ಲಮ್. ಅಲ್ಲಿವರೆಗೂ ಸಣ್ಣ ಗಿಡಗಳನ್ನ ಎಷ್ಟು ಜೋಪಾನಾಗಿ ಸಾಕ್ತೀವೋ ಅಷ್ಟು ಒಳ್ಳೆಯದು. ಓಕೆ, ಎಲ್ಲ ರನ್ನಿಂಗ್ ಆಗ್ತಾ ಇದೆ, ಯಾವುದೇ ರೀತಿಯಾಗಿ ತೊಂದರೆ ಏನೂ ಇಲ್ಲ. ಅಂದರೆ ಸ್ವಲ್ಪ ದೊಡ್ಡ ಗಿಡಗಳಾದರೆ ಒಂದಿನ ನೀರು ಬಿಟ್ಟಿಲ್ಲ ಅಂದರೂ ಏನು ಪರವಾಗಿಲ್ಲ, ಸ್ವಲ್ಪ ತಡೆಯೋ ಒಂದು ತಾಕತ್ತಿರುತ್ತೆ. ಆದರೆ ಸಣ್ಣ ಗಿಡಗಳಿಗೆ ಆ ರೀತಿ ಆ ರೀತಿಯಾಗಿ ಇರೋದಿಲ್ಲ, ತುಂಬ ಜೋಪಾನಾಗಿ ಸಾಕಬೇಕಾಗುತ್ತೆ. ಸ್ವಲ್ಪ ಮಣ್ಣಲ್ಲಿ ತ್ಯಾಮ ಹಾರಾಕಿಲ್ಲ, ಇಮಿಡಿಯೇಟಾಗಿ ನಾವು ನೀರನ್ನ ಬಿಡಬೇಕು. ಬೆಳಗ್ಗೆ ಹೊತ್ತೇ ಬಿಡ್ಬೋದು, ಆದರೆ ಕರೆಂಟ್ ಕೊಡ್ಬೇಕಲ್ವ. ಬೆಳಗ್ಗೆ ಹೊತ್ತೇ ಬಿಡೋಕೆ ನಾವು ಏನೋ ರೆಡಿ, ಆದರೆ ಗೌರ್ಮೆಂಟ್ ಅವರು ನಮ್ಗೆ ಕರೆಂಟ್ ಕೊಡೋಕ್ಕೆ ತಯಾರಿಲ್ವೇ? ಅವ್ರೇನಿದ್ರು ಬೆಳಗ್ಗೆ ಹೊತ್ತು ನೈಟ್ ಆ್ಯಂಡ್ ಡೇ ಜಾಸ್ತಿ ಪವರ್ನ ಕೊಡೋದಂತ ಹೇಳಿದ್ರೆ ಇಂಡಸ್ಟ್ರಿಗಳವ್ರಿಗೆ ಇಂಡಸ್ಟ್ರಿ ಅವ್ರಿಗೆ ನಾವು ಅವರು ಜಾಸ್ತಿ ಬಂದು ಗೌರ್ಮೆಂಟ್ ಬಂದು ಇಂಡಸ್ಟ್ರಿಗೆ ಜಾಸ್ತಿ ಬಂದು ಪವರ್ನ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅವರು ಊಟ ಅವರು ಬಂದು ಏನು ಕೊಡ್ತಾರೆ ಅಂತ ಹೇಳಿದ್ರೆ ಹಣ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ನಾವೇನು ಕೊಡ್ತೀವಿ ರೈತರು? ಅನ್ನ ಕೊಡ್ತೀವಿ. ಈಗಿನ ಕಾಲದಲ್ಲಿ ಅನ್ನ ಎಲ್ಲ ಮುಖ್ಯ, ದುಡ್ಡು, ಮನಿ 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 ಅವ್ರಿಗೆ ಅದು ತುಂಬ ಮುಖ್ಯ ಆಗಿರುತ್ತೆ. ಅದಕ್ಕೆ ಇಂಡಸ್ಟ್ರಿಗಳಿಗೆಲ್ಲ twenty four hours current time to time ಯಾವುದೇ ರೀತಿಯಾಗಿ ಒಂದು ಸ್ವಲ್ಪ ಹೊತ್ತು ಹೆಚ್ಚು ಕಮ್ಮಿ ಆಗದಿರ ಕ್ಲೀನಾಗಿ ಸಪ್ಲೈ ಮಾಡ್ತಾರೆ. ಅದೇ ನಮ್ಮ ರೈತರಿಗೆ ಸಪ್ಲೈ ಮಾಡಬೇಕಂದ್ರೆ ಹೊಟ್ಟೆನೂ ಉರಿತೈತೆ, ಕೆಳಗಡೆನೂ ಉರಿತೈತೆ ಕಣ್ರಿ. ಯಾಕಂತ ಹೇಳಿದ್ರೆ ನಾವು ಅನ್ನ ಹಾಕೋರಲ್ವಾ ಈ ದೇಶಕ್ಕೆ ರೈತರು, ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ ಆಲ್ಮೋಸ್ಟ್ ಗೌರ್ಮೆಂಟು. ಯಾಕಂತೇಳಿದ್ರೆ ನಾವು ಅನ್ನ ಹಾಕ್ತೀವಿ, ಅವ್ರು ದುಡ್ಡು ಕೊಡ್ತಾರೆ ಅಲ್ವಾ, ಅದಕ್ಕೋಸ್ಕರ ಅನ್ನ ಬೆಳೆ ರೈತನಿಗಿಂತ ದುಡ್ಡು ಕೊಡೋ ಕಂಪ್ನಿಗಳಿಗೆ ಹೆಚ್ಚು ಅವ್ರಿಗೆ ಅಲ್ವಾ. ಹಾಗಾಗಿ ಅವ್ರಿಗೆಲ್ಲ ಹಗ್ಲೊತ್ತೆಲ್ಲ ಟೈಮ್ ಟು ಟೈಮ್ ಕರೆಂಟ್ ಕೊಡ್ತಾರೆ. ನಮ್ಗೆ ಕೊಡ್ತಾರೆ ಬೆಳಗ್ಗೆ ಹೊತ್ತು ಒಂದು ಮೂರು ಅವರು, ನೈಟ್ ಒಂದು ನಾಲ್ಕು ಅವರ್ ಕೊಡ್ತಾರೆ. ನೈಟ್ ಕರೆಂಟ್ ಕೊಡ್ತಾರೆ, ನೈಟ್ ಕರೆಂಟ್ ಕೊಡ್ತಾರೆ ಅಂತಾರೆ. ಆ ಒಂದು ನೈಟ್ ಕರೆಂಟ್ ಕೊಡೋವಾಗ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಾವು ಸಿಕ್ಕಾಪಟ್ಟೆ ನೈಟ್ ಹೊತ್ತು ನೀರನ್ನ ಜಾಸ್ತಿ ಮೊದಲೆಲ್ಲ ಸಿಕ್ಕಾಪಟ್ಟೆ ಹಾಯಿಸಿದ್ದೀವಿ. ಇವಾಗೂ ಕೆಲವೊಬ್ರು ಹಾಯಿಸ್ತಾರೆ. ಏನಂದರೆ ಕೆ ಸಂಪುಗಳು ಯಾರು ಮಾಡ್ಕೊಂಡಿಲ್ಲ ಅವ್ರ ಪಾಪ ಹಾಯಿಸ್ಲೇಬೇಕು. ನಾವು ಸಂಪುಗಳು ಮಾಡ್ಕೊಂಡಿದ್ದೀವಿ, ನೈಟೆಲ್ಲ ಬಂದು ಸ್ಟಾಕ್ ಮಾಡ್ಕೊತೀವಿ, ಡೇ ಬಂದು ನಾವು ಎಲ್ಲಿ ಬೇಕಾದ್ರೂ ನಾವು ತೋಟಕ್ಕೆ ನೀರು ಹಾಯಿಸ್ತೀವಿ. ಆದರೆ ಒಬ್ರೊಬ್ರು ಬಂದು ಸಂಪಿಲ್ಲ, ನಮಗೂ ಮುಂಚೆ ಬಂದು ಸಂಪಿರಲಿಲ್ಲ, ಆಗ ಬಂದು ನೈಟ್ ಹೊತ್ತೇ ನಾವು ಬಿಡ್ತಾಯಿದ್ರಿ. ಅವರು ಹೇಳ್ತಾರೆ ಯಾರೇ ಆಗಲಿ ನೈಟ್ ಹೊತ್ತು ಕರೆಂಟ್ ಕೊಡ್ತೀವಿ, ನೈಟ್ ಹೊತ್ತು ಕರೆಂಟ್ ಕೊಡ್ತೀವಿ ಅಂತ. ಯಾವ ಇಂಡಸ್ಟ್ರಿಗಳಿಗೂ ಕೂಡ ನೈಟ್ ಹೊತ್ತು ಕರೆಂಟ್ ಕೊಡಲ್ಲ, ಡೇನೇ ಕೊಡೋದು. ಆದರೆ ನಮ್ಮ ರೈತರಿಗೆ ನೈಟೇ ಜಾಸ್ತಿ ಕರೆಂಟ್ ಕೊಡೋದು. ಯಾಕಂತ ಹೇಳಿದ್ರೆ ಹೋಗಿ ಸಾಯ್ಲಿ ನನ್ನ ಮಕ್ಕಳು, ಹಾವು ಒಂಡ್ರಗಪ್ಪೆ ಇನ್ನೊಂದು ಮತ್ತೊಂದು ಕಚ್ಲಿ ಅಂತ ಸಾಯ್ಲಿ ಅಂತ ಬಿಡ್ತಾರೆ. ಎಂಡ್ರು ಮಕ್ಕಳನ್ನ ಬಿಟ್ಬಿಟ್ಟು ನಾವು ಅಷ್ಟೊತ್ತಾಗಿ ಎದ್ದು ಬರಬೇಕು. ಅಷ್ಟೊತ್ತಾಗಿ ಎದ್ದು ಬಂದರೆ ಬ್ಯಾಟ್ರಿಗಳಿದೆ ಇರ್ತವೆ, ಬ್ಯಾಟ್ರಿಗಳಿರುತ್ತೆ. ಆದರೆ ನಾವು ಬ್ಯಾಟ್ರಿ ಬಿಟ್ಕೊಂಡು ಹೋಗ್ತಾ ಇದ್ರೆ ಈ ಕಸ ಏನಿರುತ್ತೆ ನೋಡಿ, ಈ ಕಸ ಅಂದರೆ ಹುಲ್ಲೆಲ್ಲ ಬೆಳ್ಕೊಂಡಿರುತ್ತಲ್ವಾ, ಆ ಹುಲ್ಲೊಳಗಡೆ ಏನಿದೆ ಏನೂ ಇಲ್ಲ ಒಂದು ಕೂಡ ಗೊತ್ತಾಗೋದಿಲ್ಲ. ಹಾವು ಒಂಡ್ರಗಪ್ಪೆ ಚೇಳು ಇನ್ನೊಂದು ಮತ್ತೊಂದು ಇವೆಲ್ಲ ಕಚ್ಚಿ ನಾವು ಸಾಯ್ಲಿ ಅಂತ ಇವರು ಮಾಡಿದಾರೋ ಏನೋ ಗೊತ್ತಿಲ್ಲ. ಆ ಥರ ನಮಗೆ ಎಲ್ಲಿಂದ ಎಲ್ಲಿಗೆ ಆಗಲಿ ಇಡೀ ನೀವು ಎಲ್ಲಿ ಬೇಕಾದ್ರೂ ಅಬ್ಸರ್ವ್ ಮಾಡಿರಿ, ನೈಟೇ ಜಾಸ್ತಿ ಕರೆಂಟ್ ಕೊಡೋದು, ಡೇ ಜಾಸ್ತಿ ಕರೆಂಟ್ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಡೇ ಬಂದು ಇಂಡಸ್ಟ್ರಿಗಳು ಪವರ್ ಕೊಡಬೇಕು ಅಲ್ವಾ. ಇವ್ರು ಪವರ್ ಕೊಡ್ತಾರೆ, ಅವ್ರು ದುಡ್ಡು ಕೊಡ್ತಾರೆ ಕಣ್ರಿ. ನಾವೇನು ಕೊಡ್ತೀವಿ? ನಾವು ಕೊಡ್ತೀವಿ ಹೊಟ್ಟೆ ಕನ್ನ, ಏನಕ್ಕಾಗುತ್ತೆ ಅಲ್ವಾ ಅದು. ಓಕೆ, ಇದು ಕತೆ ನನ್ನೊಬ್ಬಂದೇ ಅಲ್ಲ, ಈ ಭೂಮಿ ಮೇಲೆ ಎಷ್ಟು ಜನ ರೈತರಿದ್ದೀರೋ ಅಷ್ಟು ಜನರದ್ದು ಇದೇ ಕತೆ ಕಣ್ರಿ. ಒಬ್ರೊಬ್ರು ಒಂದೊಂದು ಥರ ಈ ಥರ ಮಾಡ್ತಾರೆ. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಈ ಡ್ರಿಪ್ಪು ಕೂಡ ಮಾಡ್ಕೊಳೋಕೆ ಅವ್ರ ಹತ್ರ ದುಡ್ಡು ಇರೋದಿಲ್ಲ. ನಾವದು ಡ್ರಿಪ್ ಮಾಡ್ಕೊಂಡಿದ್ದೀವಿ, ಇವಾಗ ಗೇಟ್ ವಾಲ್ ತಿರ್ಸಿದೆ, ಮೋಟ್ರ್ ಆನ್ ಮಾಡಿದೆ, ಎಲ್ಲ ಒಂದು ಜಾಗದಲ್ಲಿ ಕುತ್ಕೊಂಡು ಆರಾಮಾಗಿ ಮೊಬೈಲ್ ಕಿಚ್ಕೊಂಡು ಅಥವಾ ಏನಾದ್ರು ಬೇರೆ ಕೆಲಸ ಮಾಡ್ಕೊಂಡಿರ್ತೀವಿ. ಆದರೆ ಒಬ್ರೊಬ್ರು ಡ್ರಿಪ್ ಮಾಡೋಕ್ಕೂ ದುಡ್ಡು ಇಲ್ದಿರಾ ಅಥವಾ ಅವ್ರ ಹತ್ರ ಸಂಪ್ ಮಾಡೋಕ್ಕೂ ದುಡ್ಡು ಇಲ್ದಿರಾ ಏನು ಮಾಡ್ತಾರೆ ಗೊತ್ತಾ, ಬನ್ನಿ ತೋರಿಸ್ತೀನಿ ನೋಡಿ. ನಮ್ಮ ಮರ್ಕುರಿ ಇದೆಯಲ್ವಾ, ಈ ಮರ್ಕುರಿಗೆ ಒಂದು ಪೈಪ್ ಹಾಕಿದ್ದೀನಿ ನೋಡಿ. ಇವಾಗ ನೀರು ಬರ್ತಾ ಇದೆ. ಈ ರೀತಿಯಾಗಿ ಒಂದೊಂದು ಗುಣಿಗೂ ಕೂಡ ಒಂದೊಂದು ಗಿಡಕ್ಕೂ ಕೂಡ ಈ ಥರ ನೀರುಗಳು ಬಿಟ್ಕೊಂಡಿರೋರು ಕೂಡ ಇವತ್ತಿನ ದಿನ ಕೂಡ ಇದ್ದಾರೆ ಕಣ್ರಿ. ಅವ್ರು ಇದೇ ರೀತಿಯಾಗಿ ಬಿಟ್ಕೊಂಡಿರ್ಬೇಕು ಒಂದೊಂದು ಗಿಡಕ್ಕೂ. ಅಂದರೆ ಈ ಸತ್ತೋರ್ ಬಾಯಿಗೆ ಸಾಯೋರ್ಗೆ ನೀರು ಬಿಡ್ತಾರೆ ನೋಡ್ರಿ ಬಾಯಲ್ಲಿ ಗಂಗಾಜಲ, ಆ ರೀತಿಯಾಗಿ ಒಂದೊಂದು ಗಿಡಕ್ಕೂ ಬಿಟ್ಕೊಂಡು ಕೂತ್ಕೋಬೇಕು. ಆ ಥರ ಒಂದೊಂದು ಪರಿಸ್ಥಿತಿ ಇವತ್ತಿಗೂ ಕೂಡ ಒಬ್ರೊಬ್ರಿಗಿದೆ ಪಾಪ. ನಾವು ಎಷ್ಟೋ ಜನ ನಾವು ನೋಡಿದ್ದೀವಿ. ಈ ಥರ ಒಂದು ಕಥೆಗಳನ್ನು ಕೂಡ ನಡೀತೈತಿ ಕಣ್ರಿ.
ಓಕೆ, ಈ ಥರ ಒಂದು ಕತೆಗಳು ನನ್ನ ಒಬ್ಬಂದೇ ಅಲ್ಲ, ಸುಮಾರು ಜನರದ್ದು ಇದೇ ಥರ ಇರುತ್ತೆ, ಎಲ್ಲರದ್ದು ಇದೇ ಕತೆ ಅಲ್ವಾ? ಇಷ್ಟೆಲ್ಲ ಕಷ್ಟ ಬಿದ್ದು ಬೆಳೆದ್ರೂ ಕೂಡ ಒಂದೊಂದು ಟೈಮು ನಾವು ಬೆಳೆದಿರೋ ಒಂದು ಬೆಳೆಗೆ ಒಳ್ಳೆ ಬೆಲೆ ಸಿಗೋದಿಲ್ಲ ಕಣ್ರಿ. ಅದೇ ಒಂಥರ ನಮ್ಗೆ ಬೇಜಾರು. ಓಕೆ, ಬೆಲೆ ಆದರೂ ಸಿಗಲಿ, ಬೆಳೆ ಏನಾದರೂ ಆಗಲಿ, ಒಟ್ನಲ್ಲಿ ನಾವು ಬೆಳಿತಾನೆ ಇರಬೇಕು, ಬೆಳಿತಾನೆ ಇರಬೇಕು. ಒಂದು ಬೆಳೆ ಕೈ ಕೊಡ್ತಾ ಇನ್ನೊಂದು ಬೆಳೆ ಕೈ ಕೈ ಹಿಡಿತೈತೆ ಅನ್ನೋ ಒಂದು ಆಸೆಗೆ ಬೆಳಿತೀವಿ. ಅದು ಕೈ ಕೊಡ್ತಾ ಇನ್ನೊಂದು ಬೆಳೆ ಆಸೆ, ಇನ್ನೊಂದು ಬೆಳೆ ನಮಗೆ ಕೈ ಹಿಡಿತೈತೆ, ಅದರೊಳಗೆ ದುಡ್ಡು ಮಾಡ್ತೀನಿ, ಹಣ ಮಾಡ್ತೀನಿ ಅಂತ ಇನ್ನೊಂದು ಬೆಳೆ ಕೂಡ ನಾವು ಮಾಡ್ತೀವಿ. ಆ ರೀತಿಯಾಗಿರುತ್ತೆ ಕಣ್ರಿ ನಮ್ಮ ಬದುಕು. ಯಾರಿಗೆ ಬೇಕು ಈ ಬದುಕು? ಓಕೆ, ಏನೋ ಮಾಡೋಕ್ಕಾಗೋದಲ್ಲ, ಬರೋದು ಬಂದ್ಬಿಟ್ಟಿದ್ದೀವಿ, ದೇವ್ರು ಕರ್ಕೊಂಡೋವರೆಗೂ ಈ ಕೆಲಸನ ಈ ವೃತ್ತಿನ ಮಾಡ್ತಾ ಇರೋಣ ಅಲ್ವಾ? ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಬ್ಲಾಗ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.